ಏನೋ ಇವಾಗ ತಪ್ಪಾಗೋಗದೆ, ಆ ತಪ್ಪಿಗೆ ಈಗ ಏನೋ ಒಂದು ದಾರಿ ಮಾಡಿಕೊಡ್ತಾರೆ ಅವರು, ಮಾಡಿಕೊಡ್ತಾರೆ ಅನ್ನೋದಂಗೆ ಒಪ್ಕೋತೀಯನಯ್ಯ? ಹಳೆಯ ಆಟ ಬೇಡ. ಅವ್ರೇನು ತಪ್ಪಾಗಿತ್ತೋ ಆ ತಪ್ಪಿಗೆ ಆ ಜಾಗ ಆ ಜಾಗ ಇನ್ನೂ ಉಳಿಸ್ಕೊಂಡಿದ್ರೆ ಏನಾರು ಮಾಡಿದ್ದೀರೇನಪ್ಪ ಅಲ್ಲಿ?
ಎಲ್ಲ ಉಳಿಸ್ಕೊಂಡಿದ್ವಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡಿದ್ದೀವಿ.
ಇಟ್ಕೊಂಡಿದ್ದೀರಾ?
ಇಟ್ಕೊಂಡಿದ್ದೀವಿ, ಕಳೆದಿಲ್ಲ ಅದು.
ಸರಿ ಕಣಯ್ಯ, ಇವಾಗ ಅಲ್ಲಿ ಇದ್ದಿದ್ದು ನೀನು ಇರೋದು ನಿಜನೇ ಆದರೆ ನೀನು ಅಲ್ಲೇ ಒಂದು ಕೂರ್ತು ಕೊಟ್ಟೋಗಯ್ಯ. ಕೊಡ್ತೀಯನಯ್ಯ? ಕೊಡ್ತೀಯ ಅಂತ ಕೊಡಲ್ಲ. ಈಗ ನೀನು ಇದ್ದೀಯ ಅಂದಮೇಲೆ ಕುರ್ತು ಬರಬೇಕಲ್ಲ ಅಲ್ಲಿಗೆ. ಈಗ ಬಂದು ನಾವು ಅಲ್ಲಿ ಹುಡ್ಕೋಕ್ಕಾಗಲ್ಲ, ನೀನು ಎಲ್ಲಿದ್ಯಾ ಎಲ್ಲಿ ಕುಂತಿದ್ಯಾ ಅಂತ. ಬಂದು ಏನು ಅಂತ ಒಂದು ಲೆಕ್ಕ ಕೊಡಯ್ಯ. ಅದು ಯಾವುದೋ ಹೆಣ್ಣು ದೇವ್ರದು, ಗಂಡು ದೇವ್ರಲ್ಲ ಅದು. ಅದೊಂದು ಹಸ್ರು ಮರ ಅಂತ ಹೇಳೋದ್ರಲ್ಲ, ಅದು ಹೆಣ್ಣು ದೇವರು, ಗಂಡು ದೇವರು ಅಲ್ಲಿ ಬರೋದು.
ಅದು ಈ ಗಿಡ ಅಂತಾರೆ, ಯಾಕೆ ಏನೋ ಗಿಡ ಅಂತಾರಪ್ಪ ಅದನ್ನು. ಅದು ಬೇವಿನ ಗಿಡನೂ ಅಲ್ಲ.
ಬೇವಿನ ಗಿಡದಲ್ಲಿ ಒಂದೇ ಇರ್ತವೆ, ಒಂದರಲ್ಲೇ ಇರ್ತವೆ ಅಂತ ತಿಳ್ಕೊಂಬೇಡ, ಗೊಬ್ಬರದ ಮರದಲ್ಲೂ ಇರ್ತವೆ.
ಅದು ಗೊಬ್ಬರದ ಮರನೇ. ಅದು ಏನೋ ಅಂತಾರಣ್ಣ ಅದನ್ನು, ಆ ಗಿಡನ ಇದು.
ಯಾವ ಕಾಯಿ ಏನಾದ್ರು ಕಾಯಿ ಹಣ್ಣು ಬಿಡ್ತಾವ?
ಇಲ್ಲ, ಅದು ಅದು ಏನೋ ಒಂಥರ.